ನಿಮ್ಮ ಮನೆಯ ಕಸ ತ್ಯಾಜ್ಯವನ್ನ ಕಸದ ಬುಟ್ಟಿಯಲ್ಲಿ ಹಾಕಿ ಪಾಲಿಕೆಯ ಗಾಡಿ ಬಂದಾಗ ಕೊಡೋ ಬದಲು ಎಲ್ಲೆಂದರಲ್ಲಿ ಸುರಿತೀರಾ? ಖಾಲಿ ಸೆಟ್ನಲ್ಲೇ ತಗೊಂಡು ಹೋಗಿ ಕಸ ತ್ಯಾಜ್ಯ ಹಾಕಿದ್ರೆ ಇನ್ಮುಂದೆ ಎಚ್ಚರ ಎಚ್ಚರ. ಗ್ರೇಟರ್ ಬೆಂಗಳೂರು ಪ್ರಾಧಿಕಾರದ ಅಡಿಯಲ್ಲಿ ಬರುವ ಬೆಂಗಳೂರು ಘನತ್ಯಾಜ್ಯ ನಿರ್ವಹಣಾ ಲಿಮಿಟೆಡ್ ಬೆಂಗಳೂರಿನ ಐದು ಮಹಾನಗರ ಪಾಲಿಕೆಗಳ ನೂರ ತೊಂಬತ್ತು ವಾರ್ಡ್ಗಳಲ್ಲಿ ಕಸ ಸುರಿಯುವ ಹಬ್ಬವನ್ನು ಆರಂಭಿಸಿದೆ. ಯಾವ ಸಾರ್ವಜನಿಕರು ಸಾರ್ವಜನಿಕ ಸ್ಥಳದಲ್ಲಿ ಕಸ ಸುರಿಯುತ್ತಾರೋ ಆ ಕಸವನ್ನು ಪುನಃ ಅವರ ಮನೆ ಬಾಗಿಲಲ್ಲಿ ಸುರಿಯುವ ಮೂಲಕ ಬಿಸಿ ಮುಟ್ಟಿಸುವ ಕೆಲಸಕ್ಕೆ ಕೈ ಹಾಕಿದ್ದಾರೆ.
ಸಾಕು ಹಾಕೋಣ.
ಎಷ್ಟು ಹೆಂಗೈತಿ
ಒಂದು ನಿಮಿಷ ಆ ಕಡೆ.
ಬಿಎಸ್ಡಬ್ಲ್ಯೂಎಂಎಲ್ ವ್ಯವಸ್ಥಾಪಕ ನಿರ್ದೇಶಕ ಕರಿಗೌಡ ಅವರು ಈ ಬಗ್ಗೆ ಮಾಧ್ಯಮ ಪ್ರತಿನಿಧಿಗಳಿಗೆ ಮಾಹಿತಿ ಕೊಟ್ಟಿದ್ದಾರೆ. ಕಸ ಎಸೆಯುವವರ ವಿರುದ್ಧ ಅಭಿಯಾನ ಆರಂಭವಾಗಿದ್ದು, ಮುಖ್ಯಮಂತ್ರಿ ಹಾಗೂ ಉಪಮುಖ್ಯಮಂತ್ರಿ ಹಾಗೂ ಬೆಂಗಳೂರು ಅಭಿವೃದ್ಧಿ ಸಚಿವ ಡಿ ಕೆ ಶಿವಕುಮಾರ್ ಅವರು ಕಟ್ಟುನಿಟ್ಟಿನ ಸೂಚನೆಗಳನ್ನು ನೀಡಿದ್ದಾರೆ. ಅದನ್ನು ಅನುಸರಿಸಿ ಕಸದ ಕಾಟವನ್ನು ನಿಯಂತ್ರಿಸಲಾಗ್ತಿದೆ ಅಂತ ಹೇಳಿದರು. ನಮ್ಮ ಮಾರ್ಷಲ್ಗಳು ಹೋಗಿ ಎಲ್ಲೆಂದರಲ್ಲಿ ಕಸ ಸುರಿಯುವವರ ವಿಡಿಯೋವನ್ನು ರೆಕಾರ್ಡ್ ಮಾಡಿದ್ದಾರೆ. ಅವರ ಮನೆಗಳು ಮತ್ತು ಅವರ ಫೋನ್ ನಂಬರನ್ನು ಸಹ ಟ್ರ್ಯಾಕ್ ಮಾಡಿದ್ದಾರೆ. ಈಗ ಈ ರೀತಿ ಕಸ ಎಸೆಯುವವರ ಕೊಳಕು ಕೃತ್ಯಕ್ಕೆ ಪುರಾವೆ ಒದಗಿಸಿದ್ದೇವೆ ಅಂತ ಹೇಳಿದ್ದಾರೆ.
And now you are telling that I have to
Regularly, regularly you are throwing garbage. You have to hand over the garbage. Don't throw it in your
Night,
ಕೈಯಲ್ಲಿ ಒಂದೇ ಬ್ಯಾಗ್ ಇದೆಯಲ್ಲ ಚೇತನ್, ಬಿಸಾಡೋದು ಒಂದೇ ಬ್ಯಾಗ್ ಬಿಸಾಕ್ತಾರೆ.
మేడం బన్నీ నువ్వు Hong Kong పోయి చిన్న సమాచారం చెప్తాను.
That is the reason they will not take the
ఆట ఆఫ్ చేయి. వద్దు వద్దు,
Cut ಮಾಡಿ.
ಹಾಕೊಳ್ತಾನೆ ಬಿಡಿ.
ಕೇಳ್ರಪ್ಪ ಕೇಳಿ, ಕೇಳ್ರಪ್ಪ ಕೇಳಿ, ಬೆಂಗಳೂರು ಘನತ್ಯಾಜ್ಯ ನಿರ್ವಹಣಾ ನಿಯಮಿತ ವತಿಯಿಂದ ಮುಖ್ಯವಾದ ಪ್ರಕಟಣೆ. ಎಲ್ಲ ನಾಗರಿಕರಲ್ಲಿ ಕಳಕಳಿಯ ವಿನಂತಿ. ನಾಗರಿಕರೇ, ತಮ್ಮ ಮನೆಯ ಕಸವನ್ನು ಹಸಿ ಕಸ, ಒಣ ಕಸ ಹಾಗೂ ಸ್ಯಾನಿಟರಿ ಕಸವನ್ನಾಗಿ ವಿಂಗಡಿಸಿ ತಮ್ಮ ಮನೆಯ ಮುಂದೆ ಬರುವ ಘನತ್ಯಾಜ್ಯ ಕಸದ ಆಟೋಗಳಿಗೆ ತಪ್ಪದೇ ಪ್ರತಿದಿನ ವಿಂಗಡಿಸಿರುವ ತ್ಯಾಜ್ಯವನ್ನು ನೀಡಬೇಕು. ಕಸವನ್ನು ರಸ್ತೆ ಬದಿಯಲ್ಲಿ, ಕಾಲುವೆಗಳಲ್ಲಿ, ಖಾಲಿ ನಿವೇಶನಗಳಲ್ಲಿ ಎಸೆಯಬಾರದು. ಕಸವನ್ನು ಎಲ್ಲೆಂದರಲ್ಲಿ ಎಸೆಯುವುದು ಕಾನೂನು ಅಪರಾಧ. ಕಾನೂನು ಮೀರಿದವರಿಗೆ ರೂಪಾಯಿ ಎರಡು ಸಾವಿರ ಮೊತ್ತದವರೆಗೆ ದಂಡ ವಿಧಿಸಲಾಗುವುದು. ನಾಗರಿಕರಲ್ಲಿ ಕಳಕಳಿಯ ವಿನಂತಿ. ಕಸವನ್ನು ಎಲ್ಲೆಂದರಲ್ಲಿ ಎಸೆಯುವವರನ್ನು ಕಂಡುಬಂದಲ್ಲಿ ಕಸವನ್ನು ಅವರ ಮನೆಯ ಮುಂದೆನೇ ಸುರಿಯಲಾಗುವುದು. ನಮ್ಮ ನಗರವನ್ನು ಸ್ವಚ್ಛ ಮತ್ತು ಸುಂದರವಾಗಿಡಲು ಬೆಂಗಳೂರು ಘನತ್ಯಾಜ್ಯ ನಿರ್ವಹಣಾ ನಿಯಮಿತಕ್ಕೆ ಸಹಕಾರ ನೀಡಿ. ಇದು ನಮ್ಮ ಬೆಂಗಳೂರು, ಸ್ವಚ್ಛ ಬೆಂಗಳೂರು.